ಗೌಡ, ನಿಮ್ಮವ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಆಗ್ಯದವ.
ಆಗಿದಾವ? ಎಷ್ಟಕ್ಕೆ?
ಒಂದು ಐವತ್ತೆರಡು.
ಒಂದು ಐವತ್ತಕ್ಕೆ ಆಗೋಯ್ತಾ?
ಹಾಂ,
ಹ್ಞೂ, ಚೆನ್ನಾಗಿದ್ದಾವೆ. ಯಾವ ಊರಿಗೆ ಕೊಟ್ರಿ?
ಗದಗ.
ಗದಗ. ಓ ಹೋ ಹೋ.
ಕೊಟ್ರಲ್ಲ.
ಏನು ಒಂದೇ ಜೊತೆ ತೊಗೊಂಬಂದಿದ್ದು? ಹ್ಞೂ. ಬೇರೆ ಯಾವ್ದಾರು ಹಾಕಿ ಅಲ್ವಾ? ಬೇರೆ ಯಾವ್ದಾರ ತೊಗೊಂಬಂದು ಹುಡುಕ್ತಾ ಇದ್ರು.
ಹಾಂ, ನೋಡ್ತಾ ಇದೀವಿ.
ಹ್ಞೂ, ಹಾಂ, ಅದೇ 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 ಹಂಗೆ ಸೆಲೆಕ್ಷನ್ ಮಾಡಿ.
ಇದು ಇವರು ಹಿಡ್ಕೊಂಡಾದ್ಮೇಲೆ ತಿರ್ಗಾ ತಗೊಂತಾರೆ ಇಲ್ಲೇ. ಹ್ಮ್
ಹ್ಞೂ, ಹೆಂಗೊಂದು ಎರಡು ಮೂರು ದಿನ ಜಾತ್ರೆ ಇರುತ್ತಲ್ವಾ?
Indian hallikar
ಹಾಂ, ಹೌದು. ನೋಡ್ತಾ ಇರ್ತೀರಾ ಚೆನ್ನ?
ಸಬ್ಸ್ಕ್ರೈಬರು, ನಿಮ್ಮ ಸಬ್ಸ್ಕ್ರೈಬರ್ ನಾವು.
ಹಾಂ, ಹೌದಾ? ನೋಡ್ತಾ ಇರ್ತೀರಾ ಚಾನಲ್ಲು?
ಹಾಂ, ಡೈಲಿ ನೋಡಿ.
ಹೌದಾ? ಹೆಂಗೆ ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ, ಚೆನ್ನಾಗಿ ಬರುತ್ತೆ ಸರ್, ಚೆನ್ನಾಗಿ ಬರ್ತದೆ.
ಹೆಂಗೆ ನಮ್ಮ ಮಾತುಗಳು ಚೆನ್ನಾಗಿರ್ತಾವ? ಹಾಂ, ಕೆಲವರು ಮಾತು ಕಡಿಮೆ ಮಾಡಿ ಅಂತಾರೆ, ನಾವು ಸ್ವಲ್ಪ ಮಾತು ಜಾಸ್ತಿ ಆಡಿದ್ವಿ
ಮಾತಾಡಿದರೆ ಚೆನ್ನಾಗಿ, ಅಲ್ಲಿ ಮಾತಾಡೋ ಸುಮ್ಮನೆ ವಿಡಿಯೋ ಮಾಡಿದ್ರೆ ಏನು ಚೆನ್ನಾಗಿ?
ಪ್ರಯೋಜನ ಅಲ್ವಾ? ಹ್ಞೂ ಸರ್, ನೀವು ಮಾತು ಕಡಿಮೆ ಮಾಡಿ ಒಬ್ಬ ಅವ್ರು ಹಾಂ ಅಲ್ವಾ?
ಮಾಹಿತಿ ಮಾಹಿತಿ ಕೊಡ್ಬೇಕಲ್ಲ.
ಹಾಗಾಗಿ ಸರ್ ನೀವು ಮಾತು ಕಡಿಮೆ ಮಾಡಿ ಅವ್ರಿಗೆ ಮಾತಾಡೋಕೆ ಕೊಡಿ ಅಂತಾರೆ. ಕೆಲವರು ಮಾತಾಡೋಕ್ಕೆ ಬರೋಲ್ಲ, ಕೆಲವರು ಮಾತಾಡೋದು ಕೆಲವರು ಮಾತಾಡೋಕ್ಕೆ ಬರೋಲ್ಲ.
ಕೆಲವ್ರು ಮಾತಾಡ್ತಾರೆ, ಸುಮ್ಮನೆ ಇರ್ತಾರೆ ಅವರು.
ಆವಾಗ ನಾವೇನು ಮಾಡ್ತೀವಿ, ಮಧ್ಯೆ ಬರ್ತೀವಿ ಅವಾಗ ಅಲ್ವಾ?
ಹೌದೌದು
ಆವಾಗ ಒಂದು ಸ್ವಲ್ಪ ಮಾತು ಜಾಸ್ತಿ ಆಗುತ್ತೆ. ಈಗ ನಾನೊಬ್ರು ಕೇಳಿದೆ, ಈಗ ದನದ ಆಯಸ್ಸು ಎಷ್ಟು ವರ್ಷ ಅಂತ. ಅವ್ರು ಹೇಳಿರೋರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಂತ ಹೇಳಿದ್ರು ಅಲ್ವಾ? ಹಂಗಾಗಿ ಮಾತುಗಳು ಆಡಲೇಬೇಕು ಅಲ್ವಾ?
ಹೌದು
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹೆಂಗೋ ವ್ಯಾಪಾರ ಆಗಿದೆ. ಹಾಂ, ಇನ್ನೊಂದು ಯಾವ್ದಾರ ತೊಗೊಂಬಂದು ಕಟ್ಟಿ. ಹಾಂ, ಇನ್ನೂ ಒಂದು ಮೂರ್ನಾಲ್ಕು ದಿನ ಇರುತ್ತಲ್ವಾ?
ಹೌದು.
ಹ್ಞೂ. ಈ ಜಾತ್ರೆಗೆ ಪರವಾಗಿಲ್ಲ, ಸುಮಾರು ಜನ ಬಂದವ್ರೆ, ಸುಮಾರು ಕಡೆಯವ್ರು ಬಂದಿದ್ದಾರೆ. ವಿಜಯನಗರ, ಗದಗು, ಬಳ್ಳಾರಿ ಕಡೆಯವರು, ಹಾವೇರಿ ಕಡೆ ಹಾವೇರಿ ಕಡೆಯವರು.
ಇಲ್ಲ ಸರ್, ಇವತ್ತು ವ್ಯಾಪಾರ ಒಳ್ಳೆ ಚೆನ್ನಾಗಿ ಚುರುಕಾಗೈತೆ.
ನಾವು ನಾವು ಭಾನುವಾರ ಬಂದು ಹೋದು. ಹ್ಞೂ, ಟುಡೇ ಮಾಡಿದ್ವಲ್ಲ.
ವ್ಯಾಪಾರ ಇವತ್ತು ಜಾಸ್ತಿ ಐತೆ, ಚೆನ್ನಾಗೈತೆ.
ಹಾಂ, ಹ್ಞೂ, ಪರವಾಗಿಲ್ಲ. ಈ ವರ್ಷ ಎಲ್ಲ ಕಡೆ ಘಾಟಿಯಿಂದ ಹಿಡ್ಕೊಂಡು ಈ ವರ್ಷ ಪರವಾಗಿಲ್ಲ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಎಂಬತ್ತು.
ಒಂದು ಲಕ್ಷದ ಎಂಬತ್ತು ಸಾವಿರ. ಹೋರಿಗಳು.
ಹಾಂ,
ಹಲ್ಲು ಎರಡಲ್ಲು.
ಎರಡಲ್ಲ.
ಇವು
ಇವು ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಇವು ಹೋರಿಗಳೇನಾ?
ಇಲ್ಲ, ಹಸ್ಗಳು.
ಓ ಹೋ ಹೋ, ಏನು ಹೋರಿ ಕಣ್ಣು ಹೆಂಗೆ ಕಾಣ್ತವೆ ನೋಡಿ, ಬಣ್ಣ ನೋಡಿ ಹೆಂಗಿದೆ, ರೂಪಾಯಿ ಬಣ್ಣ ಅಲ್ವಾ ಇದು?
ಹಾಂ ಹಾಂ ಹಾಂ,
ಹ್ಞೂ. ಯಾವ ಯಜಮಾನ್ರೆ?
ನಮ್ಮದು ಮದ್ಗಿರಿ.
ಮಧುಗಿರಿ. ಓ ಹೋ, ಇಲ್ಲೇ.
ಹಾಂ
ಯಾವಾಗ ಬಂದ್ರಿ?
ಹಾಂ, ನಿನ್ನೆ.
ನೆನ್ನೆ ಬಂದ್ರ? ಚೆನ್ನಾಗಿದಾವ್ರಿ ಹಸುಗಳು ನೋಡಿ, ಹೋರಿ ಕಣ್ಣು ಹೆಂಗೆ ಕಾಣ್ತೇವೆ ಇವು.
ಹ್ಞೂ.
ಹಾಂ, ಆರಾಮ? ಯಾವಾಗ ಬಂದ್ರಿ?
ನಾಳೆ ಒಂದು ಸಲ ಒಂದು ಅರ್ಧ ಗಂಟೆ.
ಹೌದಾ?